ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ wellness facts kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸೊ ಇದು ನಾವು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತ ಹೇಳಿದರೆ, ಈ ಜೀವನದಲ್ಲಿ ಎದುರಾಗುವಂತಹ ಫೇಲ್ಯೂರ್ಸ್, ಅಂದರೆ ಜೀವನದಲ್ಲಿ ಆಗುವಂತಹ ವಿಫಲತೆಯನ್ನು ಅಥವಾ ಸೋಲನ್ನು ಯಾವ ರೀತಿ ಸ್ವೀಕರಿಸುವುದು. ಸೊ ನಮಗೆಲ್ಲ ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಒಂದಲ್ಲ ಒಂದು ಸೋಲನ್ನು ನಾವು ಅನುಭವಿಸ್ತಾ ಇರ್ತೇವೆ. ಹಾಗಾದರೆ ಈ ಸೋಲುಗಳು ಜೀವನದ ಒಂದು ಸಹಜವಾದ ಭಾಗ ಅಂತಲೇ ಹೇಳಬಹುದು. ಹಾಗಾದರೆ ನಿಮಗೆ ನಿಮ್ಮ ಜೀವನದಲ್ಲಿ ಕೂಡ ಇಂತಹದ್ದೇ ಅದೆಷ್ಟೋ ಸೋಲನ್ನು ನೀವು ಅನುಭವಿಸಿರ್ಬೋದು. ಎಷ್ಟೋ ಜನರಿಗೆ ತಮ್ಮ ಬಿಸ್ನೆಸ್ಸಲ್ಲಿ ಅಥವಾ ಅವರ ವ್ಯವಹಾರದಲ್ಲಿ ಸೋಲಾಗಿರಬಹುದು, ಅಥವಾ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಸೋಲಾಗಿರಬಹುದು, ಅಥವಾ ಯಾವುದೇ ಒಂದು ಸಂಬಂಧಗಳಲ್ಲಿ ಸೋಲು ಅವರು ಅನುಭವಿಸಿರಬಹುದು. ಹಾಗಾದರೆ ಇದನ್ನೆಲ್ಲ ಯಾವ ರೀತಿ ನಾವು ಸ್ವೀಕರಿಸುವುದು? ಎಷ್ಟೋ ಜನರು ಈ ಸೋಲನ್ನು ಸ್ವೀಕರಿಸದೆ ಅವರ ಜೀವನಕ್ಕೆ ಅವರೇ ಹಾನಿ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಟೆಕ್ನಿಕ್ ಎಲ್ಲರಿಗೆ ಗೊತ್ತಾಗಿರಬೇಕು ಅನ್ನೋದೇ ನನ್ನ ಉದ್ದೇಶ. ನೀವೇನಾದರೂ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ Subscribe ಮಾಡಿ ಸಪೋರ್ಟ್ ಮಾಡಿ ವೀಕ್ಷಕರೇ. ನೋಡಿ, ವಿಫಲತೆ ಅನ್ನುವಂಥದ್ದು ಜೀವನದ ಒಂದು ಸಹಜ ಭಾಗ ಅಂತಲೇ ಹೇಳಬಹುದು ಅಲ್ವಾ? ಪ್ರತಿಯೊಬ್ಬರ ಜೀವನದಲ್ಲೂ ಫೇಲ್ಯೂರ್ಸ್ ಅನ್ನೋದು ಇದ್ದೇ ಇರುತ್ತೆ. ನೋಡಿ, ನಿಮಗೆಲ್ಲ ಗೊತ್ತು, ಕೆ ಎಫ್ ಸಿ ಯಾರಿಗೆ ಗೊತ್ತಿಲ್ಲ ಹೇಳಿ? K F C chicken so ತುಂಬಾ ಪ್ರಸಿದ್ಧಿ ಪಡೆದಂತಹ ಒಂದು ಆಹಾರದ ಒಂದು ಕಂಪನಿ ಅಂತಲೇ ಹೇಳಬಹುದು. ಹಾಗಾಗಿ ಈ ಕೆ ಎಫ್ ಸಿ ಫೌಂಡರ್ ಆದಂಥವರು ಕೋಲನಲ್ ಸ್ಯಾಂಡರ್ಸ್ ಎನ್ನುವರು ಅರವತ್ತೈದು ವರ್ಷದಲ್ಲಿ ಸಾಧನೆ ಮಾಡಿದ್ದಾರೆ. ಯಾವ ರೀತಿ ಅಂದರೆ, ಅವರು ಸಾವಿರದ ಒಂಬತ್ತರಷ್ಟು ರೆಸ್ಟೋರೆಂಟ್ಸ್ ಅವರ ಚಿಕನ್ ಆ ಒಂದು ಅಡುಗೆಯನ್ನು ಕೂಡ ಎಸ್ ಅಂತ ಹೇಳಲಿಲ್ಲ ಅಂತೆ. ಅವರು ಅದರಲ್ಲಿ ಕೂಡ ಫೇಲ್ಯೂರನ್ನು ಕಂಡರು. ಆಮೇಲೆ ಸಾವಿರದ ಹತ್ತನೇ ರೆಸ್ಟೋರೆಂಟ್ ಅವರಿಗೆ ಎಸ್ ಅಂತ ಹೇಳಿತು. ಆಮೇಲೆ ಕೆ ಎಫ್ ಸಿ ಅಂತಲೇ ಅದು ಪ್ರಸಿದ್ಧಿಯನ್ನು ಪಡೆಯಿತು. ನೋಡಿ, ಇದೆಲ್ಲ ಅವರ ಅವರ ಏಜ್ ಇದಕ್ಕೆ ಅಡ್ಡ ಬರಲಿಲ್ಲ ಅಥವಾ ಅವರ ವಯಸ್ಸು ಇದಕ್ಕೆ ಕಾರಣ ಆಗಲಿಲ್ಲ. ಅವರು ಪ್ರಯತ್ನವನ್ನು ಬಿಟ್ಟಿಲ್ಲ.
ಹಾಗಾಗಿ ನಾವು ಇದನ್ನು ಜೀವನದ ಒಂದು ಸಹಜ ಭಾಗ ಅಂತಲೇ ಅಂದ್ಕೊಳ್ಬೇಕಾಗತ್ತೆ. ಅವರು ಅವರ ಪ್ರಯತ್ನವನ್ನೇ ಬಿಟ್ಟು ಬಿಟ್ಟು ಬಿಟ್ಟಿಲ್ಲ. ಹಾಗಾಗಿ ನಾವು ಕೂಡ ಅಷ್ಟೇ, ನಮ್ಮ ಪ್ರಯತ್ನವನ್ನು ನಾವು ಬಿಡಬಾರ್ದು. ಏನು ಪ್ರಾಯದ ಕೊರತೆ ಅಂತ ಅಂದ್ಕೊಳ್ಬೇಡಿ. ಈ ಸ ವಯಸ್ಸು ಸಾಧನೆಗೆ ವಯಸ್ಸು ಅಡ್ಡಿ ಆಗಬಾರ್ದು. ಅವರ ವಯಸ್ಸೆಷ್ಟಿತ್ತು? ಅವರ ವಯಸ್ಸಿದ್ದದ್ದು ಕೇವಲ ಅರವತ್ತೈದು ವರ್ಷ ಅಂತ ಅಂದ್ಕೊಳ್ಬೇಕು ನಾವು. ಹಾಗಾಗಿ ಅದು ಲೇಟಾದರೂ ಪರವಾಗಿಲ್ಲ, ಒಂದು ಎಸ್, ಒಂದು ರೆಸ್ಟೋರೆಂಟ್ ರೆಸ್ಟೋರೆಂಟಿಂದ ಬಂದಂತಹ ಒಂದು ಎಸ್ ಅನ್ನುವಂಥದ್ದು ಅವರ ಜೀವನವನ್ನೇ ಬದಲಾಯಿಸಿತು. ಅದೇ ಕೆ ಎಫ್ ಸಿ. ಇನ್ನು ಫೇಲ್ಯೂರ್ ಅಂದರೆ ಸೋಲು ಅನ್ನುವಂಥದ್ದು ಫೈನಲ್ ಅಲ್ಲ. ಫೇಲ್ಯೂರ್ is not final ಅಂದರೆ ಇದು ನೆನ್ಪಿಟ್ಕೊಳ್ಬೇಕಾಗೋದು ನಮಗೆ, ಇದು ಯಾವತ್ತು ಕೊನೆಯಲ್ಲ, ಇದು ನಮ್ಮ ಹೊಸ ಆರಂಭ ಅಂತಲೇ ನಾವು ಅಂದ್ಕೊಳ್ಬೇಕು. ನೋಡಿ, ಉದಾಹರಣೆಗೆ ನಮಗೆಲ್ಲರಿಗೆ ಗೊತ್ತು ಹ್ಯಾರಿ ಪಾಟರ್ ಅಲ್ವಾ? ಎಷ್ಟು ಜನರಿಗೆ ಗೊತ್ತು ಹ್ಯಾರಿ ಪಾಟರ್ ಕತೆ? ಕಮೆಂಟ್ ಹೇಳಿ. ಸೊ ಈ ವಿಫಲತೆ ಅನ್ನುವಂಥದ್ದು ಇದು ಫೈನಲ್ ಅಲ್ಲ, ಆಯಿತಾ? ಯಾಕಂತ ಹೇಳಿದರೆ ಇದು ಒಂದು ಹೊಸ ಆರಂಭ ಅಂತಲೇ ಹೇಳಬಹುದು, ಜೀವನದ ಹೊಸ ಆರಂಭ. ಉದಾಹರಣೆಗೆ ಹ್ಯಾರಿ ಪಾಟರ್ ಅವರ ಕತೆ ನಿಮ್ಗೆ ಎಷ್ಟು ಜನರಿಗೆ ಗೊತ್ತು ಹೇಳಿ ನೋಡಿ. ಹ್ಯಾರಿ ಪಾಟರ್ ಅನ್ನೋರು ಅವರ ಆ ಒಂದು ಅವರು ಬರೆದಂತಹ ಆ ಹ್ಯಾರಿ ಪಾಟರ್ ಹನ್ನೆರಡು ಪಬ್ಲಿಷರ್ಗಳಿಂದ ರಿಜೆಕ್ಟ್ ಆಯಿತು. ಯೋಚನೆ ಮಾಡಿ, ಹನ್ನೆರಡು ಪಬ್ಲಿಷರ್ಸ್ ಕೂಡ ಅದನ್ನು ರಿಜೆಕ್ಟ್ ಮಾಡಿದರು. ಆದರೆ ಹದಿ ಹದಿಮೂರನೆಯವರು ಅದನ್ನು ಸ್ವೀಕರಿಸಿದರು. ಸೊ ಕಡೆಗಣಿಸಿದಂತಹ ಪಬ್ಲಿಷರ್ಸ್ ಹನ್ನೆರಡು ಜನ ಆಗಿದ್ದರು, ಆದರೆ ಹದಿಮೂರನೆಯವರು ಅದನ್ನು ಸ್ವೀಕರಿಸಿದರು. ಆಮೇಲೆ ಅದೇ ಬುಕ್ ಒಂದು ದೊಡ್ಡ ಸಿರೀಸ್ ಆಗಿ ಕನ್ ಬದಲಾವಣೆ ಆಯಿತು. ಈಗ ಹ್ಯಾರಿ ಪಾಟರ್ ಅಂತ ಹೇಳಿದರೆ ಎಲ್ಲರಿಗೂ ತಿಳಿಯುವಂತಾಯಿತು. ಹಾಗಾಗಿ ಅವರು ಹಾಗಾದರೆ ಅವರು ಸೋಲಿಲ್ವಾ? ಎಸ್, ಹೌದು, ಅವರು ಸೋತರು. ಅವರು ಜೀವನದಲ್ಲಿ ಸೋತರು, ಆದರೆ ಅವರು ಹಿಂದೆ ಹೆಜ್ಜೆ ಇಟ್ಟಿಲ್ಲ.
ಹಾಗಾಗಿ ಎಷ್ಟೋ ಜನರು ಅವರನ್ನು ಬೈತಾ ಇದ್ದರು, ಎಷ್ಟೋ ಕಡೆ ಅವರು ತಮ್ಮ ಪಬ್ಲಿಷರ್ಗಳ ಮೇ ಪಬ್ಲಿಷರ್ಗಳ ಹತ್ತಿರ ಹೋಗಿ ರಿಕ್ವೆಸ್ಟ್ ಮಾಡಿದರು, ಬೇಡ್ಕೊಂಡ್ರು, ಆಗಿಲ್ಲ. ಆದರೆ ನಂತರದಲ್ಲಿ ಅದೇ ಅವರ ಫೇಮಸ್ ಅಥವಾ ಪ್ರಸಿದ್ಧಿ ಪಡ್ ಪಡೆಯಿತು ಅವರ ಆ ಸಿರೀಸ್ ಅನ್ನುವಂಥದ್ದು. ಹಾಗಾಗಿ ನೋಡಿ, ಇದರಲ್ಲೂ ನಾವು ಒಂದು ಪಾಠವನ್ನು ಕಲಿಬೇಕಾಗತ್ತೆ. ಏನು ಅಂತ ಹೇಳಿದರೆ, ಒಂದೇ ಒಂದು ಎಸ್ ಅನ್ನುವಂಥದ್ದು ಅವರ ಜೀವನವನ್ನೇ ಬದಲಾವಣೆ ಮಾಡಿತ್ತು. ಇನ್ನು ಮೂರನೆಯದ್ದು ನಾನು ಹೇಳ್ತಾ ಇದ್ದೀನಿ, ಜೀವನದಲ್ಲಿ ನೋವುಗಳು ಸಾಮಾನ್ಯ. ಸಾಧನೆಯ ಒಂದು ಹಾದಿಯಲ್ಲಿ ನೋವುಗಳು ಸಾಮಾನ್ಯವಾಗಿರುತ್ತೆ. ಹಾಗಾಗಿ ನಿಮ್ಮ ಭಾವನೆಗಳನ್ನು ನೀವು ಸ್ವೀಕರಿಸಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಭಾವನೆಗಳಿದ್ದರೂ ಅದನ್ನು ನೀವು ಸ್ವೀಕರಿಸಬೇಕಾಗತ್ತೆ. ಉದಾಹರಣೆಗೆ ನಿಮಗೆ ಜನರು ಬೇಜಾರು ಮಾಡಬಹುದು, ನಿಮ್ಮ ಜೀವನದ ಹಂತದಲ್ಲಿ ಜನ ನಿಮಗೆ ಬೇಜಾರು ಮಾಡಬಹುದು, ಅಥವಾ ನೀವು ಗೆಲುವಿನ ಹಾದಿಯಲ್ಲಿ ಇದ್ದೀರಾ ಅಂತ ಹೇಳಿದರೆ ನಿಮಗೆ ಖಂಡಿತವಾಗ್ಲೂ ಇದೆಲ್ಲ ಸಹಜವಾಗಿರುವಂತಹ ಒಂದು ಭಾವನೆಗಳು ಅಂತಲೇ ಹೇಳಬಹುದು. ನೋಡಿ, ಎಷ್ಟೋ ಜನ ಬೇಜಾರು ಮಾಡ್ತಾರೆ, ಎಷ್ಟೋ ಜನ ನಿಮಗೆ ನಿಮ್ಮ ಬಗ್ಗೆ ಅವರ ಅಭಿಪ್ರಾಯಗಳನ್ನು ಹೇಳ್ತಾರೆ, ಇನ್ನೆಷ್ಟೋ ಜನರ ನಿಮ್ಮ ಜೀವನವನ್ನು ಅವರಿಗೆ ಹೋಲಿಸ್ತಾರೆ, ಅಥವಾ ಅವರ ಅವರ ಅಭಿಪ್ರಾಯಗಳು ಅದು ಒಳ್ಳೆಯದಾಗಿರ್ಬಹುದು ಅಥವಾ ಕೆಟ್ಟದ್ದು ಕೂಡ ಆಗಿರಬಹುದು. ಅದೆಲ್ಲವನ್ನು ನಾವು ಸ್ವೀಕರಿಸ್ತಾ ಹೋದರೆ ನಮ್ಮ ಸಾಧನೆಯಂತೂ ಖಂಡಿತ ಆಗತ್ತೆ. ನೋಡಿ, ಉದಾಹರಣೆಗೆ ಅಮಿತಾಬ್ ಬಚ್ಚನ್ ಬಗ್ಗೆ ಹೇಳ್ತೀನಿ ಕೇಳಿ. ಈ ಅಮಿತಾಬ್ ಬಚ್ಚನ್ ಅನ್ನೋರು ಯಾರಿಗೆ ಗೊತ್ತಿಲ್ಲ ಹೇಳಿ? ಹಿಂದಿ ಅಂತ ಹೇಳಿದರೆ ನಮ್ಮ ಬಾಲಿವುಡ್ ಏನು ಹೇಳ್ತೀವ, ಈ ಹಿಂದಿ ಚಲನಚಿತ್ರರಂಗದಲ್ಲಿ ಅಥವಾ ಈ ಭಾರತದಲ್ಲಿ ಪ್ರಸಿದ್ಧಿ ಪಡೆದಂತಹ ಒಬ್ಬರು ಕಲಾವಿದರು ಅಂತಲೇ ಹೇಳಬಹುದು. ಅವರ ಜೀವನ ಚರಿತ್ರೆಯನ್ನು ನೋಡಿದಾಗ ಅವರ ಮೊದಲ ಹೆಜ್ಜೆಗಳಲ್ಲಿ ಆಲ್ ಇಂಡಿಯಾ ರೇಡಿಯೋ ಸ್ಟೇಷನ್ ಅನ್ನುವಂಥದ್ದು ಅವರನ್ನು ರಿಜೆಕ್ಟ್ ಮಾಡಿತಂತೆ. ಕಲ್ಪಿಸಿಕೊಳ್ಳಿ, ಅದು ಅವರನ್ನು ರಿಜೆಕ್ಟ್ ಮಾಡಿದ ಕಾರಣ ಏನು ಅಂತ ಹೇಳಿದರೆ ಅವರ ಧ್ವನಿ ಚೆನ್ನಾಗಿಲ್ಲ ಅನ್ನುವಂತಹ ಕಾರಣಕ್ಕೆ. ನೋಡಿ, ಅವರ ಧ್ವನಿ ಚೆನ್ನಾಗಿಲ್ಲ ಅಂತ ಯಾವ ರೇಡಿಯೋ ಸ್ಟೇಷನ್ ಅವರನ್ನು ರಿಜೆಕ್ಟ್ ಮಾಡಿತೋ ಆವಾಗಿಂದ ಅವರು ಬೇಜಾರು ಮಾಡಿಲ್ಲ, ಮತ್ತೆ ಮತ್ತೆ ಅವರ ಪ್ರಯತ್ನವನ್ನು ಅವರು ಬಿಟ್ಟಿಲ್ಲ. ನಂತರ ಅದೇ ಒಂದು ಧ್ವನಿ ಇಡೀ ಚಲನ ಚಲನಚಿತ್ರ ರಂಗವನ್ನೇ ಒಂದು ಬೆಚ್ಚಿ ಬೀಳಿಸಿತು ಅಂತ ಹೇಳಿದ್ರೇ ತಪ್ಪಾಗಲಾರದು. ಅಂತ ಹೇಳಿದರೆ ಅಲ್ಲಿಯೇ ಅವರ ಜೀವನ ಒಂದು ಟರ್ನನ್ನು ಕೊಟ್ಟಿತು. ಹಾಗಾಗಿ ಅದೇ ಧ್ವನಿ ಮತ್ತೆ ಪ್ರಸಿದ್ಧಿಯಾಯಿತು. ಅಂತಹ ಒಂದು ಅಮಿತಾಬ್ ಬಚ್ಚನ್ನಲ್ಲಿರುವಂತಹ ಧ್ವನಿ ಯಾರಿಗೂ ಇಲ್ಲ. ಹಾಗಾಗಿ ನಾವು ನಮ್ಮ ಬಗ್ಗೆ ಯಾರು ಏನೇ ಅಭಿಪ್ರಾಯ ಕೊಟ್ಟರು ಅಥವಾ ನಮ್ಮ ಬಗ್ಗೆ ಏನೇ ಹೇಳಿದರೂ ನಾವದನ್ನು ಬೇಜಾರು ಮಾಡ್ಕೊಳ್ಬಾರ್ದು, ನಮ್ಮ ಪ್ರಯತ್ನವನ್ನು ಬಿಡಬಾರ್ದು. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ವಿಫಲತೆ ಅಂತ ಹೇಳಿದರೆ ಅಥವಾ ಸೋಲು ಅಂತ ಹೇಳಿದರೆ ಕೇವಲ ನೀವು ಮಾಡಿದಂತಹ ಕೆಲಸ ವಿಫಲ ಹೊರತು ನೀವು ಅಲ್ಲ. ಅರ್ಥ ಆಯ್ತಾ? ಏನೇ ಮಾಡಿ ಅದು ನಿಮ್ಮ ಕೆಲಸ ವಿಫಲವಾಯಿತು, ಆದರೆ ನೀವು ನೀವು ವಿಫಲರಲ್ಲ. ನೀವು ನಿಮ್ಮ ಪ್ರಯತ್ನವನ್ನು ಬಿಟ್ಟಿಲ್ಲ. ಓಕೆ, ಸೊ ಹಾಗಾಗಿ ನೀವು ಕೆಟ್ಟವರಲ್ಲ ಅಥವಾ ನಿಮ್ಮ ಪ್ರಯತ್ನ ಕೆಟ್ಟದಲ್ಲ. ಓಕೆ, ನಿಮ್ಮ ಕೆಲಸ ಮಾತ್ರ ಸೋತಿತು ಅಂತ ನೀವು ಅಂದುಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು ಉದಾಹರಣೆ ಹೇಳಬೇಕಾದ್ರೆ, ನೀವು ಎಕ್ಸಾಮ್ ಬರೀತಾ ಇದ್ದೀರಾ ಅಂತ ಹೇಳಿದರೆ, ಎಕ್ಸಾಮಲ್ಲಿ ಫೇಲ್ಯೂರ್ಸ್ ಆಯಿತು ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು ಅಂತ ಹೇಳಿದರೆ, ಆ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು ಅಥವಾ ಆ ಎಕ್ಸಾಮಲ್ಲಿ ನೀವು ಸೋತ್ರಿ, ಪರೀಕ್ಷೆಯಲ್ಲಿ ಸೋತ್ರಿ, ಜೀವನದಲ್ಲಿ ಸೋಲು ಅನುಭವಿಸ್ತಾ ಇದ್ದೀರಾ ಅಂತ ಹೇಳಿದರೆ ಅದು ಮಾತ್ರ ಸೋಲಾಗಿದೆ, ಆದರೆ ನಿಮ್ಮ ಮನಸ್ಥಿತಿ ಯಾವತ್ತೂ ಸೋತಿಲ್ಲ. ಇದನ್ನು ನೀವು ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ನಿಮ್ಮ ಮನಸ್ಥಿತಿ ಇನ್ನೂ ಗಟ್ಟಿಯಾಗಿದೆ ಅಂತ ಯಾವಾಗ ಅಂದುಕೊಳ್ತೀರಾ ಆಗ ಸೋಲು ಅನ್ನೋದೇ ನಿಮ್ಮ ಹತ್ತಿರ ಬರೋದಿಲ್ಲ. ಅರ್ಥ ಆಯ್ತಾ? ಇನ್ನು ಇದಕ್ಕೆ ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ. ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಮೈಕೆಲ್ ಜಾರ್ಡನ್ ಅನ್ನುವರು? ಎಷ್ಟು ಜನರಿಗೆ ಗೊತ್ತಿದೆ? ಇವರು ಫೇಮಸ್ ಬಾಸ್ಕೆಟ್ಬಾಲ್ ಪ್ಲೇಯರ್, ಆಯಿತಾ? ಮೈಕೆಲ್ ಜಾರ್ಡನ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಸೊ ಇವರ ಸ್ಟೋರಿ ನಾನು ಹಾಗೆ ನೋಡಿದೆ, ನನಗೆ ಅಷ್ಟೇ ಖುಷಿಯಾಯಿತು. ಏನೇನು ಏನು ಗೊತ್ತಾ, ಸ್ಕೂಲಲ್ಲಿ ಬಾಸ್ಕೆಟ್ಬಾಲ್ ಟೀಮ್ ಇವರನ್ನು ಟೀಮಿಂದ ತೆಗೆದರು, ಆಯಿತಾ? ಟೀಮಿಂದ ಇವರನ್ನು ಬಾಸ್ಕೆಟ್ಬಾಲಿಂದ ಬಾಸ್ಕೆಟ್ಬಾಲ್ ಟೀಮಿಂದ ಇವರನ್ನು ಸ್ಕೂಲಲ್ಲಿ ರಿಮೂವ್ ಮಾಡಿದರು. ಆದರೆ ಅವರು ಪ್ರಯತ್ನವನ್ನು ಬಿಟ್ಟಿಲ್ಲ, ಡೈಲಿ ಪ್ರಾಕ್ಟೀಸ್ ಮಾಡಿದರು, ಡೈಲಿ ಪ್ರಾಕ್ಟೀಸ್ ಮಾಡಿದರು. ಆಮೇಲೆ ಒಂದು ದಿನ ಏನಾಯಿತು, ಅವರ ಜೀವನ ಒಂದು ಟರ್ನ್ ತಗೊಳ್ತು ನೋಡಿ. ಅವರು ಪ್ರಪಂಚದಲ್ಲೇ ನಂಬರ್ ಒನ್ ಪ್ಲೇಯರ್ ಆದರು. ಓಕೆ, ಪ್ರಪಂಚದಲ್ಲಿ ನಂಬರ್ ಒನ್ ಪ್ಲೇಯರ್ ಆದರು. ಹಾಗಾದರೆ ಈಗ ಹೇಳಿ, ನೀವು ಬೇಡ ಅಥವಾ ನಿಮ್ಮ ಪ್ರಯತ್ನ ಬೇಡ, ಅಥವಾ ನಿಮ್ಮ ಪ್ರಯತ್ನ ವಿಫಲ ಆಗಿದೆಯೋ ಅಥವಾ ನೀವು ವಿಫಲರಾಗಿದ್ದೀರೋ ಅನ್ನುವಂಥದ್ದು ನೀವು ಈಗ ಯೋಚನೆ ಮಾಡಿ ಯೋಚನೆ ಮಾಡಿ. ಸರಿ, ಈಗ ಇನ್ನು ಇನ್ನು ಏನು ಹೇಳಬೇಕು ಅಂತ ಹೇಳ್ತಾ ಇನ್ನು ಏನು ಹೇಳಬೇಕು ಅಂತಂದರೆ, ಮೊದಲನೇದು ನಾವು ತಿಳ್ಕೊಳ್ಬೇಕು ಏನು ಅಂತ ಹೇಳಿದರೆ, ಜೀವನದಲ್ಲಿ ನಾವು ಮಾಡುವಂತಹ ಪ್ರತಿಯೊಂದು ತಪ್ಪಲ್ಲೂ ಒಂದು ಪಾಠ ನಮಗೆ ಸಿಗ್ತಾ ಹೋಗುತ್ತೆ. ನೀವು ಮಾಡುವಂತಹ ಯಾಕೆ ಸೋಲಾಗ್ತಾ ಇದೆ, ಎಲ್ಲಿ ತಪ್ಪಾಗ್ತಾ ಇದೆ, ಸೊ ಎಲ್ಲಿ ತಪ್ಪಾಗ್ತಿದೆಯೋ ಅಲ್ಲಿ ನಿಮಗೆ ಪಾಠ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಈ ಪಾಠನ ಕಲಿತ್ಕೊಂಡು ಕಲಿತ್ಕೊಂಡು ಮುಂದೆ ಹೋದಾಗ ಮಾತ್ರ ನಿಮಗೆ ಗೆಲುವು ಸಾಧ್ಯ. ಇದನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಇನ್ನು ಸರಿ, ಇಷ್ಟೆಲ್ಲ ನಾನು ಹೇಳಿದೆ, ಹಾಗಾದರೆ ನಾವೇನು ಮಾಡಬೇಕು? ಒಂದು ಚಿಕ್ಕ ಪ್ರಯತ್ನ ಮಾಡಬೇಕು. ಇಷ್ಟರವರೆಗೆ ಸೋತಿದ್ದೇನಲ್ವಾ, ಇನ್ನು ಒಂದು ಚಿಕ್ಕ ಪ್ರಯತ್ನ ಮಾಡೋಣ ಅಂತ ನೀವು ಅಂದ್ಕೊಳ್ಳಿ. That is ಹೊಸ ಪ್ರಯತ್ನ, ಒಂದು ಪುಟ್ಟ ಹೆಜ್ಜೆ ಇಡಿ, ಹೊಸ ಪ್ರಯತ್ನ ಮಾಡಿ. ಇನ್ನು ಜನ ಜನರ ಕಮೆಂಟ್ಸ್ ಅಥವಾ ಜನರ ಅಭಿಪ್ರಾಯಗಳು, ತುಂಬ ಜನ ಒಂದೊಂದು ಮಾತಾಡ್ತಾರೆ. ನೀವು ಏನಾದರೂ ಹೊಸ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಜನರ ಅಭಿಪ್ರಾಯಗಳು ಅದು ಪಾಸಿಟಿವ್ ಆಗಿರಬಹುದು ಅಥವಾ ನೆಗೆಟಿವ್ ಕೂಡ ಆಗಿರಬಹುದು. ಜನರು ಇರೋದೇ ಅವರ ಅಭಿಪ್ರಾಯಗಳನ್ನು ಹೇಳೋದಕ್ಕೆ. ಹಾಗಾಗಿ ನೀವು ಅವರ ಅಭಿಪ್ರಾಯಗಳನ್ನು ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಬೇಡಿ. ಯಾವಾಗ ನೀವು ಅವರ ಅಭಿಪ್ರಾಯಗಳನ್ನು ತುಂಬ ಸೀರಿಯಸ್ ಆಗಿ ತಗೊಳ್ತೀರೋ ಆವಾಗ ನೀವು ಸೋಲ್ತೀರ. ಹಾಗಾಗಿ ಯಾರ ಜನರ ಮಾತು ಕೂಡ ನಿಮ್ಮ ಜೀವನವನ್ನು ನಿರ್ಧರಿಸುವುದಿಲ್ಲ, ಯಾವುದೂ ರಿಯಲ್ ಅಲ್ಲ. ಹಾಗಾಗಿ ಇದನ್ನು ಯಾವುದನ್ನು ನೀವು ನಿಮ್ಮ ಮನಸ್ಸಿಗೆ ತಗೊಳ್ ತಗೊಳ್ಬೇಡಿ ಅನ್ನೋದೇ ನಾನು ನಿಮಗೆ ಹೇಳ್ತೇನೆ, ಆಯಿತಾ? ಇನ್ನು ನಿಮ್ಮ ಸಮಯಕ್ಕೋಸ್ಕರ ಕಾಯಿರಿ. ಅಂದರೆ ಒಂದು ಹೂ ಅರಳಬೇಕಾದ್ರೆ ಅದಕ್ಕೆ ಸರಿಯಾದ ಸಮಯ ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಸಮಯ ಯಾವಾಗ ಬರುತ್ತೋ ಅಲ್ಲಿವರೆಗೆ ನಾವು ಕಾಯಬೇಕಾಗತ್ತೆ. ಅಲ್ಲಿಂದ ನಿಮ್ಮ ದಾರಿ ಚೇಂಜ್ ಆಗುತ್ತೆ ಅಥವಾ ಅಲ್ಲಿಂದ ನಿಮ್ಮ ದಾರಿ ಬದಲಾವಣೆ ಆಗತ್ತೆ, ಆಯಿತಾ? ಸರಿ, ಈಗ ಇಷ್ಟೆಲ್ಲ ಹೇಳಿದೆ ಅಲ್ವಾ, ಇನ್ನು ಒಂದು ಫೈನಲ್ ಆಗಿ ಒಂದು ಮೆಸೇಜ್ ಹೇಳ್ತೀನಿ ಕೇಳಿ. ಇದೆಲ್ಲ ಹೇಳಿದ ಮೇಲೆ ನಿಮಗೆ ಒಂದು ಫೈನಲ್ ಮೆಸೇಜ್ ಏನಂತ ಹೇಳಬಹುದು ನೋಡಿ. ಯಾರಾದರೂ ನೋ ಅಂತ ಹೇಳಿದರೆ ಅದು ಕೊನೆ ಅಲ್ಲ, ಆಯಿತಾ? ಯಾರು ನಿಮಗೆ ನೋ ಅಂತ ಹೇಳಿದರೆ ಅದು ನಿಮ್ಮ ಕೊನೆಯಲ್ಲ. ನೋ ಅಂದ ಕೂಡ್ರೆ ನೋ ಅಂದ ಕೂಡಲೇ ನಿಮ್ಮ ಜೀವನ ನಿಲ್ಲುವುದಿಲ್ಲ. ಅರ್ಥ ಆಯ್ತಾ? ಇನ್ನು ಕೆಲವೊಂದು ಸಲ ಒಂದು ಎಸ್ ಅನ್ನುವಂಥದ್ದೇ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ಏನು ಹೇಳ್ತೀರಾ? ನಾನಿಷ್ಟೊಂದು ಕೆ ಎಫ್ ಸಿ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡಿದೆ, ಒಂದು ಸ್ಟೋರಿನೂ ಹೇಳಿದೆ. ಹಾಗಾಗಿ ಒಂದು ನೋ ಅನ್ನುವಂಥದ್ದು ನಿಮ್ಮ ಇಲ್ಲ ಆಗಲ್ಲ ಅಂತ ಯಾರು ಹೇಳ್ತಾರೆ ಅಲ್ಲಿಂದ ನಿಮ್ಮ ಜೀವನ ನಿಲ್ಲುವುದಿಲ್ಲ. ಅಥವಾ ಅಥವಾ ಒಂದು ಹೌದು ಎನ್ನುವಂಥದ್ದು ಎಲ್ಲವನ್ನು ಬದಲಾಯಿಸಬಹುದು, ಎಲ್ಲವನ್ನು ಬದಲಾಯಿಸಬಹುದು. ಯಾವುದು ಮುಖ್ಯ ಅಂತ ಹೇಳಿದರೆ ನಿಮ್ಮ ಮೇಲೆ ನಿಮಗಿರಬೇಕಾದಂತಹ ನಂಬಿಕೆ ಇಷ್ಟೆ. ನಿಮ್ಮ ಮೇಲೆ ನಿಮಗೆ ಬೇಕಾಗಿರೋದು ಒಂದು ನಂಬಿಕೆ. ಯಾರು ಏನು ಹೇಳ್ತಾರೋ ಬಿಡ್ತಾರೋ ಇದರ ಬಗ್ಗೆ ಯೋಚನೆ ಮಾಡೋದನ್ನು ದಯವಿಟ್ಟು ಬಿಟ್ಟುಬಿಡಿ. ಫೈನಲಿ ಕೊನೆಯದಾಗಿ ನಿಮಗಿರೋದು ನೀವು ಮಾತ್ರ. ಇಷ್ಟನ್ನು ನಾವು ನೆನ್ಪಿಟ್ಕೊಂಡಾಗ ನಮ್ಮ ಲೈಫಲ್ಲಿ ಸೋಲು ಅನ್ನೋದನ್ನು ನಾವು ತುಂಬ ಸೀರಿಯಸ್ ಆಗಿ ತಗೊಳ್ಳಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ಮುಂದುವರಿಬೋದು ಅಂತ ನಾನು ಹೇಳ್ತೀನಿ. ನಿಮ್ಗೇನು ಅನ್ನಿಸ್ತಾ ಇದೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಜಾಯಿನ್ ಆಗಿದ್ದೀರಾ ನೀವೆಲ್ಲರಿಗೂ ನನ್ನ ನನ್ನ ಧನ್ಯವಾದಗಳು. ಮತ್ತು ವೆಯ್ಟ್, ಯಾರು ಹೊಸದಾಗಿ ಈ ಚಾನಲ್ಗೆ ಜಾಯಿನ್ ಆಗಿದ್ದೀರಾ ದಯವಿಟ್ಟು ಚಾನಲ್ನ Subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ thank you, thank you so much, ಧನ್ಯವಾದಗಳು ಎಲ್ಲರಿಗೂ.